ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾಳೆ ಬುಧವಾರ, ಒಳ್ಳೆಯ ದಿನ. ರಾತ್ರಿಗಳಲ್ಲಿ ಅರಿಶಿನದ ಪೆಟ್ಟಿಗೆಗಳನ್ನು ಇರಿಸಿ ಮತ್ತು ನಿದ್ರೆ ಮಾಡಿ. ಬೆಳಗಾಗುವುದರೊಳಗೆ ಇಡೀ ಮನೆ ಹಣದಿಂದ ತುಂಬುತ್ತದೆ. ಲಕ್ಷ್ಮೀದೇವಿಯ ಕೃಪೆಯಿಂದ ಮುಟ್ಟಿದ ಎಲ್ಲವೂ ಚಿನ್ನವಾಗುತ್ತದೆ. ಅಷ್ಟೈಶ್ವರ್ಯಗಳು ದೊರೆಯುತ್ತವೆ. ಹಣದ ಗಳಿಕೆಯೂ ಹೆಚ್ಚಾಗುತ್ತದೆ. ಫ್ರೆಂಡ್ಸ್, ವಿಡಿಯೋಗೆ ಹೋಗುವ ಮೊದಲು ಕಮೆಂಟ್ ಬಾಕ್ಸ್ ಅಲ್ಲಿ ಓಂ ಮಹಾ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ಒಂದು ಶಕ್ತಿ ಇದೆ. ಅವುಗಳಲ್ಲಿ ನಾವು ಅಡುಗೆ ಮನೆಯಲ್ಲಿ ಬಳಸುವ ವಸ್ತುಗಳಿಗೆ ದೈವಿಕ ಶಕ್ತಿ ಇದೆ. ಅಂತಹ ವಸ್ತುಗಳಲ್ಲಿ ಮುಖ್ಯವಾದದ್ದು ಅರಿಶಿನ. ಈ ಅರಿಶಿನವು ಲಕ್ಷ್ಮೀದೇವಿಯ ನಿಜವಾದ ರೂಪ. ಅದಕ್ಕಾಗಿಯೇ ನಾವು ಯಾವುದೇ ಶುಭ ಕೆಲಸ ಅಥವಾ ಯಾವುದೇ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಾವು ಮೊದಲು ಅರಿಶಿನ ಗಣಪತಿಯನ್ನು ತಯಾರಿಸಿ ಪೂಜಿಸುತ್ತೇವೆ. ಅಂತಹ ವಿಶೇಷ ಗುಣಗಳನ್ನು ಹೊಂದಿರುವ ಅರಿಶಿನವನ್ನು ನಾವು ನಮ್ಮ ದೈನಂದಿನ ಅಡುಗೆಯಲ್ಲಿ ಬಳಸುತ್ತೇವೆ. ಆದರೆ ನಾವು ಅದನ್ನು ಯಾವ ಪಾತ್ರೆಯಲ್ಲಿ ಇಡುತ್ತೇವೆ ಎಂಬುದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಆದರೆ ಅದಕ್ಕೆ ವಿಶೇಷ ಸ್ಥಾನವನ್ನು ನೀಡಿದರು. ನಾವು ಅರಿಶಿನವನ್ನು ಇಡುವ ಪಾತ್ರೆಯನ್ನು ಅರಿಶಿನ ಪೆಟ್ಟಿಗೆ ಎಂದು ಕರೆಯಲಾಗುತ್ತದೆ. ಈ ಅರಿಶಿನ ಪೆಟ್ಟಿಗೆ ಇದು ಕೇವಲ ಒಂದು ವಸ್ತುವಲ್ಲ, ಅದು ನಮ್ಮ ಮನೆಯ ಸಂಪತ್ತಿನ ಸಂಕೇತ ಎಂದು ಹೇಳಬಹುದು. ಅರಿಶಿನವನ್ನು ಗೌರವಿಸುವವರೆಲ್ಲ ಲಕ್ಷ್ಮೀದೇವಿಯು ತನ್ನ ಶಾಶ್ವತ ನಿವಾಸವನ್ನು ಸ್ಥಾಪಿಸುತ್ತಾಳೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಅದಕ್ಕಾಗಿಯೇ ಅರಿಶಿನ ಪೆಟ್ಟಿಗೆ ಯಾವಾಗಲೂ ತುಂಬಿರಬೇಕು, ಅದು ಖಾಲಿಯಾಗಿರಬಾರದು. ಅರಿಶಿನವು ಖಾಲಿಯಾಗುತ್ತಿದೆ ಎಂದು ನೀವು ಭಾವಿಸಿದರೆ ಅದು ಸಂಪೂರ್ಣವಾಗಿ ಖಾಲಿಯಾಗುವ ಮೊದಲು ನೀವು ಪೆಟ್ಟಿಗೆಯಲ್ಲಿ ಹೊಸ ಅರಿಶಿನವನ್ನು ತುಂಬಬೇಕು. ಇದು ನಮ್ಮ ಮನೆಯಲ್ಲಿ ಸಂಪತ್ತನ್ನು ಉಳಿಸಿಕೊಳ್ಳಲು ಮೊದಲ ಪ್ರಯತ್ನವಾಗಿದೆ. ಆದರೆ ಈ ಅರಿಶಿನ ಪೆಟ್ಟಿಗೆಯ ಬಗ್ಗೆ ನಾವು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆಗಳು ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ನಿರ್ಧರಿಸುತ್ತವೆ ಎಂದು ಅನೇಕ ಜನರಿಗೆ ತಿಳಿದಿಲ್ಲ. ವಿಶೇಷವಾಗಿ ಅರಿಶಿನ ಪೆಟ್ಟಿಗೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಅನೇಕ ಜನರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಎಣ್ಣೆಯುಕ್ತ ಅಥವಾ ಒದ್ದೆಯಾದ ಕೈಗಳಿಂದ ಅರಿಶಿನ ಡಬ್ಬಿಯನ್ನು ಮುಟ್ಟುತ್ತಲೇ ಇರುತ್ತಾರೆ. ಇದು ಡಬ್ಬಿಯ ಮೇಲೆ ಗ್ರೀಸ್ ಸಂಗ್ರಹವಾಗಲು ಕಾರಣವಾಗುತ್ತದೆ ಮತ್ತು ಅದು ತುಂಬಾ ಅಸಹ್ಯಕರವಾಗಿರುತ್ತದೆ. ಅಲ್ಲದೆ ತೇವಾಂಶವು ಒಳಗೆ ಹೋಗಿ ಅಂಟನ್ನು ಉಂಟು ಮಾಡಬಹುದು. ನಾವು ಹೇಳಿದಂತೆ ಅರಿಶಿನವು ಲಕ್ಷ್ಮೀದೇವಿಯ ರೂಪವಾಗಿದೆ. ಸ್ವಚ್ಛತೆ ಮತ್ತು ಸುವಾಸನೆ ಇರುವಲ್ಲೆಲ್ಲ ಅವಳು ಅಲ್ಲಿ ಇರುತ್ತಾಳೆ. ಆದ್ದರಿಂದ ಅರಿಶಿನ ಡಬ್ಬಿ ಕೊಳಕಾಗಿರುವ ಅಥವಾ ಡಬ್ಬಿಯ ಮೇಲೆ ಗ್ರೀಸ್ ಸಂಗ್ರಹವಾಗುವ ಮತ್ತು ಧೂಳಿನಿಂದ ತುಂಬಿರುವ ಮನೆಯಲ್ಲಿ ಲಕ್ಷ್ಮೀದೇವಿಯು ಇರಲು ಇಷ್ಟಪಡುವುದಿಲ್ಲ. ಅದಕ್ಕಾಗಿಯೇ ನೀವು ಕಾಲಕಾಲಕ್ಕೆ ಅರಿಶಿನ ಡಬ್ಬಿಯನ್ನು ಸ್ವಚ್ಛಗೊಳಿಸಬೇಕು. ಡಬ್ಬಿ ತುಂಬಾ ಹಳೆಯದಾಗಿದ್ದರೆ ಮತ್ತು ಬಣ್ಣದಲ್ಲಿ ಮಸುಕಾಗಿದ್ದರೆ ಅಥವಾ ಬಿರುಕುಗಳನ್ನು ಹೊಂದಿದ್ದರೆ ತಕ್ಷಣ ಆ ಡಬ್ಬಿಯನ್ನು ಬದಲಾಯಿಸಿ ಹೊಸದನ್ನು ಹಾಕುವುದು ತುಂಬಾ ಒಳ್ಳೆಯದು. ಏಕೆಂದರೆ ಮುರಿದ ವಸ್ತುಗಳಲ್ಲಿ ಅಥವಾ ಬಿರುಕು ಬಿಟ್ಟ ಪಾತ್ರೆಗಳಲ್ಲಿ ಅರಿಶಿನವನ್ನು ಸಂಗ್ರಹಿಸುವುದರಿಂದ ಬಡತನ ಉಂಟಾಗುತ್ತದೆ. ನಮ್ಮ ಹಿರಿಯರ ಕಾಲದಲ್ಲಿ ಜನರು ಮಣ್ಣಿನ ಪಾತ್ರೆಗಳು ಅಥವಾ ಸೆರಾಮಿಕ್ ಜಾಡಿಗಳಲ್ಲಿ ಅರಿಶಿನವನ್ನು ಸಂಗ್ರಹಿಸುತ್ತಿದ್ದರು. ಅದು ತುಂಬಾ ಒಳ್ಳೆಯ ವಿಧಾನವಾಗಿತ್ತು. ಆದರೆ ನಾವು ಇಲ್ಲಿ ಕಟ್ಟುನಿಟ್ಟಾದ ನಿಯಮವನ್ನು ಅನುಸರಿಸಬೇಕು. ಅಂದರೆ ಅರಿಶಿನವನ್ನು ಉಕ್ಕಿನ ಡಬ್ಬಿಗಳು, ಹಿತ್ತಾಳೆ ಡಬ್ಬಿಗಳು ಅಥವಾ ತಾಮ್ರದ ಡಬ್ಬಿಗಳಲ್ಲಿ ಸಂಗ್ರಹಿಸಬಾರದು. ಏಕೆಂದರೆ ಅರಿಶಿನವು ಲೋಹಗಳೊಂದಿಗೆ ಪ್ರತಿಕ್ರಿಯಿಸುವ ಗುಣವನ್ನು ಹೊಂದಿದೆ. ಇದರಿಂದಾಗಿ ಹಳದಿ ಬಣ್ಣವು ಬದಲಾಗುವುದಲ್ಲದೆ ವಿಷದ ಅಪಾಯವೂ ಇದೆ. ಇದಲ್ಲದೆ ಜ್ಯೋತಿಷ್ಯದ ಪ್ರಕಾರ ಅರಿಶಿನವು ಗುರುಗ್ರಹಕ್ಕೆ ಸಂಬಂಧಿಸಿದೆ. ಕಬ್ಬಿಣ ಅಥವಾ ಉಕ್ಕು ಶನಿ ಗ್ರಹಕ್ಕೆ ಸಂಬಂಧಿಸಿದೆ. ಈ ಎರಡು ಒಟ್ಟಿಗೆ ಸೇರಿದಾಗ ವಿರುದ್ಧ ಫಲಿತಾಂಶಗಳ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅರಿಶಿನವನ್ನು ಗಾಜಿನ ಬಾಟಲಿ ಅಥವಾ ಸೆರಾಮಿಕ್ ಜಾರ್ನಲ್ಲಿ ಸಂಗ್ರಹಿಸುವುದು ಯಾವಾಗಲೂ ಉತ್ತಮ. ನಿಮ್ಮ ಬಳಿ ಅದು ಇಲ್ಲದಿದ್ದರೆ ಪ್ಲಾಸ್ಟಿಕ್ ಪಾತ್ರೆಯನ್ನು ಬಳಸಿ, ಏಕೆಂದರೆ ಅದು ತುಂಬಾ ಅನುಕೂಲಕರವಾಗಿದೆ ಮತ್ತು ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ. ಆದ್ದರಿಂದ ಇಂದಿನಿಂದ ಯಾರಾದರೂ ಉಕ್ಕಿನ ಪಾತ್ರೆಯಲ್ಲಿ ಅರಿಶಿನವನ್ನು ಇಟ್ಟುಕೊಂಡರೆ ಅದನ್ನು ತಕ್ಷಣ ತೆಗೆದುಹಾಕಿ. ಅರಿಶಿನವನ್ನು ಉತ್ತಮ ಪ್ಲಾಸ್ಟಿಕ್ ಪಾತ್ರೆ ಅಥವಾ ಗಾಜಿನ ಪಾತ್ರೆಯಲ್ಲಿ ಸುರಿಯಿರಿ. ಇದರಿಂದ ಅದು ಹೆಚ್ಚು ಕಾಲ ಉಳಿಯುತ್ತದೆ, ಆದರೆ ಅದರ ಶಕ್ತಿಯು ಹಾಗೆಯೇ ಇರುತ್ತದೆ. ಈಗ ವಿಷಯಕ್ಕೆ ಬರೋಣ. ನಮ್ಮ ಜೀವನದಲ್ಲಿ ನಮಗೆ ಎಷ್ಟೇ ಕಷ್ಟಗಳಿದ್ದರೂ, ನಾವು ಎಷ್ಟೇ ಸಂಪಾದಿಸಿದರೂ, ನಮ್ಮಲ್ಲಿ ಎಷ್ಟೇ ಹಣವಿದ್ದರೂ ಅಥವಾ ನಮಗೆ ಎಷ್ಟೇ ಸಾಲವಿದ್ದರೂ ಸಣ್ಣ ಪರಿಹಾರಗಳನ್ನು ಮಾಡುವ ಮೂಲಕ ನಾವು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಅಂತಹ ಒಂದು ಅದ್ಭುತ ಪರಿಹಾರದ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಇದು ತುಂಬಾ ಸರಳ ಮತ್ತು ಅತ್ಯಂತ ಶಕ್ತಿಶಾಲಿಯಾಗಿದೆ. ನಾವು ಬುಧವಾರ ಈ ಪರಿಹಾರಗಳನ್ನು ಮಾಡಬೇಕು. ಬುಧವಾರ ವಾರದಲ್ಲಿ ವಿಶೇಷ ದಿನವಿದೆ ಮತ್ತು ಬುಧವಾರ ಗಣೇಶನಿಗೆ ಶುಭ ದಿನ. ನಮ್ಮ ತೊಂದರೆಗಳು ದೂರವಾಗಿದ್ದರೂ ಅಥವಾ ನಮ್ಮ ಬಾಕಿ ಸಂಗ್ರಹವಾಗಿದ್ದರೂ ಬುಧವಾರ ಮಾಡಿದ ಪೂಜೆಗಳು ಅಥವಾ ಪರಿಹಾರಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ಅದಕ್ಕಾಗಿಯೇ ನಾವು ಪ್ರತಿ ಬುಧವಾರ ರಾತ್ರಿ ಮಲಗುವ ಮೊದಲು ಈ ಅರಿಶಿನ ಪಾತ್ರೆಯ ಪರಿಹಾರವನ್ನು ಮಾಡಬೇಕು. ಇದನ್ನು ಮಾಡಲು ನಮಗೆ ಹೆಚ್ಚು ವೆಚ್ಚವಾಗುವುದಿಲ್ಲ. ನಾವು ಮನೆಯಲ್ಲಿರುವ ವಸ್ತುಗಳಿಂದ ಮಾತ್ರ ಇದನ್ನು ಮಾಡಬಹುದು. ಇದಕ್ಕಾಗಿ ಮೊದಲು ಒಂದು ಸಣ್ಣ ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಕಾಗದವು ತುಂಬಾ ದೊಡ್ಡದಾಗಿರಬಾರದು, ಚಿಕ್ಕದು ಸಾಕು. ಈಗ ಆ ಹಾಳೆಯಲ್ಲಿ ನಾವು ಕೆಲವು ವಸ್ತುಗಳನ್ನು ಹಾಕಬೇಕು. ಅಂದರೆ ಎರಡು ಏಲಕ್ಕಿ, ಒಂದು ಬಿರಿಯಾನಿ ಎಲೆ, ಒಂದು ಜಾಯಿಕಾಯಿ, ಎರಡು ಲವಂಗ ಮತ್ತು ಸ್ವಲ್ಪ ಕೇಸರಿ. ಈ ಐದು ವಸ್ತುಗಳು Lakshmidevi ಯನ್ನು ಆಕರ್ಷಿಸಲು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತವೆ. ಇವುಗಳಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ವಿಶಿಷ್ಟ ಶಕ್ತಿ ಇದೆ. ಮೊದಲನೆಯದು ಏಲಕ್ಕಿ. ಏಲಕ್ಕಿ ಮಸಾಲೆಗಳಲ್ಲಿ ಕಂಡುಬರುವುದಿಲ್ಲ, ಅವು lakshmidevi ಗೆ ತುಂಬಾ ಪ್ರಿಯವಾದವು. ಅವುಗಳಿಂದ ಬರುವ ಸುವಾಸನೆಯು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಇದಲ್ಲದೆ ಏಲಕ್ಕಿಗಳು ಶುಕ್ರ ಗ್ರಹಕ್ಕೆ ಸಂಬಂಧಿಸಿವೆ. ನಮ್ಮ ಜಾತಕದಲ್ಲಿ ಶುಕ್ರನ ಬಲವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಹಣವು ಆಕರ್ಷಿತವಾಗುತ್ತದೆ. ಎರಡನೆಯದು ಬಿರಿಯಾನಿ ಎಲೆ. ಬಿರಿಯಾನಿ ಎಲೆಯನ್ನು ಬೇ ಎಲೆ ಎಂದು ಕರೆಯುತ್ತಾರೆ. ನಾವು ಸಾಮಾನ್ಯವಾಗಿ ಇದನ್ನು ನಮ್ಮ ಅಡುಗೆಗಳಿಗೆ ಸುವಾಸನೆ ನೀಡಲು ಬಳಸುತ್ತೇವೆ. ಆದರೆ ಹಿರಿಯರು ಇದು ಆಸೆಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬುತ್ತಾರೆ. ನಾವು ನಮ್ಮ ಆಸೆಗಳನ್ನು ಬಿರಿಯಾನಿ ಎಲೆಯ ಮೇಲೆ ಬರೆದು ಸುಟ್ಟರೆ ಅದು ಈಡೇರುತ್ತದೆ ಎಂದು ನಂಬಿಕೆ ಇದೆ. ಆದರೆ ಅರಿಶಿನದಲ್ಲಿ ಎಲೆಯನ್ನು ಇಡುವುದರಿಂದ ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಯಶಸ್ಸು ಸಿಗುತ್ತದೆ. ಬಿರಿಯಾನಿ ಎಲೆಯ ಆಕರ್ಷಕ ಶಕ್ತಿಯಿಂದಾಗಿ ಕೈಯಲ್ಲಿ ಹಣವಿಲ್ಲದವರಿಗೆ ಇದು ಉತ್ತಮ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಮೂರನೆಯದು ಜಾಯಿಕಾಯಿ. ಹಣವನ್ನು ಆಕರ್ಷಿಸಲು ತಾಂತ್ರಿಕ ವಿಜ್ಞಾನದಲ್ಲಿ ಇದು ಬಹಳ ಮುಖ್ಯವಾದ ವಸ್ತುವಾಗಿದೆ ಎಂದು ಹೇಳಲಾಗುತ್ತದೆ. ಬರಬೇಕಾದ ಹಣ ಇದ್ದಕ್ಕಿದ್ದಂತೆ ನಿಂತರೂ ಅಥವಾ ಯಾರಿಗಾದರೂ ನೀಡಿದ ಹಣ ಹಿಂತಿರುಗದಿದ್ದರೂ ಜಾಯಿಕಾಯಿ ಅಡೆತಡೆಗಳನ್ನು ನಿವಾರಿಸುತ್ತದೆ. ಅದಕ್ಕಾಗಿ ಅನೇಕ ಉದ್ಯಮಿಗಳು ಜಾಯಿಕಾಯಿಯನ್ನು ತಮ್ಮ ನಗದು ಪೆಟ್ಟಿಗೆಯಲ್ಲಿ ಇಡುತ್ತಾರೆ. ಇದು ದುಷ್ಟರ ಕಣ್ಣನ್ನು ಸಹ ತೆಗೆದುಹಾಕುತ್ತದೆ. ಯಾರಾದರೂ ನಮ್ಮ ಬೆಳವಣಿಗೆಯ ಮೇಲೆ ಅಸೂಯೆ ಪಟ್ಟರೆ ಜಾಯಿಕಾಯಿ ಆ ದೋಷದಿಂದ ನಮ್ಮನ್ನು ರಕ್ಷಿಸುತ್ತದೆ. ನಾಲ್ಕನೆಯದು ಲವಂಗಗಳು. ಇವುಗಳು ಸಹ ಬಹಳ ಶಕ್ತಿಶಾಲಿಯಾಗಿವೆ. ಲವಂಗವು ಶನಿ ದೋಷ ಮತ್ತು ರಾಹು ಕೇತು ದೋಷಗಳನ್ನು ತಡೆಯುತ್ತವೆ. ನಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳು ಅಥವಾ ನಮ್ಮ ಮನಸ್ಸಿನಲ್ಲಿ ಭಯವಿದ್ದರೆ ಲವಂಗ ಅವುಗಳನ್ನು ತೆಗೆದುಹಾಕುತ್ತದೆ. ಹಣಕ್ಕೆ ಸಂಬಂಧಿಸಿದ ಯಾವುದೇ ಅಡೆತಡೆಗಳು ಇದ್ದಲ್ಲಿ ಅವುಗಳನ್ನು ಮುರಿದು ನಮಗೆ ದಾರಿ ತೋರಿಸುತ್ತಾರೆ. ಲವಂಗ ಇರುವಲ್ಲಿ ಯಾವಾಗಲೂ ಒಳ್ಳೆಯ ವಾತಾವರಣ ಇರುತ್ತದೆ. ಐದನೆಯದು ಕೇಸರಿ. ಕೇಸರಿ ಒಂದು ಶುಭ ವಸ್ತು. ಇದು ದೇವಿಯ ಹಣೆಯ ಮೇಲೆ ತಿಲಕವಾಗಿರುವುದರಿಂದ ಹಣವನ್ನು ಸಹ ಕೇಸರಿಯನ್ನು ಸೇರುತ್ತವೆ. ಅದು ಈ ಪರಿಹಾರಕ್ಕೆ ಸಂಪೂರ್ಣ ಶಕ್ತಿಯನ್ನು ನೀಡುತ್ತದೆ. ಕೇಸರಿ ಅದೃಷ್ಟದ ಸಂಕೇತ. ಆದ್ದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಒಳ್ಳೆಯದೇ ನಡೆಯುತ್ತದೆ. ಈಗ ಈ ಐದು ವಸ್ತುಗಳನ್ನು ಅಂದರೆ ಎರಡು ಏಲಕ್ಕಿ, ಒಂದು ಬಿರಿಯಾನಿ ಎಲೆ, ಒಂದು ಜಾಯಿಕಾಯಿ, ಎರಡು ಲವಂಗ ಮತ್ತು ಸ್ವಲ್ಪ ಕೇಸರಿಯನ್ನು ಕಾಗದದಲ್ಲಿ ಹಾಕಿ ಸಣ್ಣ ಪಟ್ಟಣದಂತೆ ಕಟ್ಟಿಕೊಳ್ಳಿ. ದಾರವನ್ನು ಬಳಸುವ ಅಗತ್ಯವಿಲ್ಲ. ಕಾಗದವನ್ನು ಮಡಿಸಿ ಪಟ್ಟಣದಂತೆ ಮಾಡಿ ದಾರವನ್ನು ಸಹ ಕಟ್ಟಬಹುದು. ಈ ರೀತಿ ಮಾಡಿದ ಪಾರ್ಸೆಲ್ ಹಣ ಆಕರ್ಷಣೆಯ ಯಂತ್ರದಂತೆ ಕಾರ್ಯನಿರ್ವಹಿಸುತ್ತದೆ. ಈಗ ಈ ಪಾರ್ಸೆಲ್ನೊಂದಿಗೆ ಏನು ಮಾಡಬೇಕು? ಬುಧವಾರ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗುವ ಮೊದಲು ನೀವು ಸ್ನಾನ ಮಾಡಬೇಕು. ಆ ಸಮಯದಲ್ಲಿ ಯಾರು ನೋಡದಂತೆ ಅಥವಾ ಯಾರಿಗೂ ಹೇಳದಂತೆ ಇದನ್ನು ಮಾಡಿ. ನಿಮ್ಮ ಮನೆಯಲ್ಲಿರುವ ಅರಿಶಿನ ಡಬ್ಬಿಗಳನ್ನು ತೆಗೆದುಕೊಂಡು ಮುಚ್ಚಳವನ್ನು ತೆಗೆದು ನಾವು ಮಾಡಿದ ಆ ಪ್ಯಾಕೆಟ್ ಅನ್ನು ಅರಿಶಿನ ಡಬ್ಬಿಯೊಳಗೆ ಇರಿಸಿ. ಈ ವಸ್ತುಗಳನ್ನು ಅರಿಶಿನದೊಳಗೆ ಇರಿಸುವುದರಿಂದ ಅವುಗಳ ಶಕ್ತಿಯು ಅರಿಶಿನದಾದ್ಯಂತ ಹರಡುತ್ತದೆ.
ನಾವು ನಮ್ಮ ದೈನಂದಿನ ಅಡುಗೆಯಲ್ಲಿ ಅರಿಶಿನವನ್ನು ಬಳಸಿದಾಗ ಆ ಶಕ್ತಿಯು ನಮ್ಮ ದೇಹ ಮತ್ತು ನಮ್ಮ ಮನೆ ಬಾಗಿಲನ್ನು ತಲುಪುತ್ತದೆ. ಇದು ನಮ್ಮ ಆಲೋಚನಾ ವಿಧಾನವನ್ನು ಬದಲಾಯಿಸುತ್ತದೆ ಮತ್ತು ನಮಗೆ ಅದೃಷ್ಟವನ್ನು ತರುತ್ತದೆ. ಅರಿಶಿನದಲ್ಲಿರುವ lakshmidevi ಯ ಶಕ್ತಿಯು ಈ ವಸ್ತುಗಳಿಂದ ದ್ವಿಗುಣಗೊಳ್ಳುತ್ತದೆ. ಅರಿಶಿನ ಡಬ್ಬಿಯಲ್ಲಿ ಪ್ಯಾಕೇಜ್ ಹಾಕಿದ ನಂತರ ಮುಚ್ಚಳವನ್ನು ಬಿಗಿಯಾಗಿ ಮುಚ್ಚಿ ಮತ್ತು ಡಬ್ಬಿಯನ್ನು ನೀವು ಸಾಮಾನ್ಯವಾಗಿ ಇರುವ ಸ್ಥಳದಲ್ಲಿ ಇರಿಸಿ. ಆ ರಾತ್ರಿ ಶಾಂತಿಯುತವಾಗಿ ನಿದ್ರಿಸಿ. ಬೆಳಗಾಗುವುದರೊಳಗೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಕಂಪನ ಪ್ರಾರಂಭವಾಗುತ್ತದೆ. ಹೀಗೆ ಮಾಡುವುದರಿಂದ ಅನಾದಿ ಕಾಲದಿಂದಲೂ ನಡೆಯುತ್ತಿರುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನೀವು ಸಾಲದ ಹೊರೆಯಿಂದ ಮುಕ್ತರಾಗುತ್ತೀರಿ ಮತ್ತು ಮನೆಯಲ್ಲಿ ಅನಗತ್ಯ ಜಗಳಗಳು ಕಡಿಮೆಯಾಗುತ್ತವೆ ಮತ್ತು ಶಾಂತಿ ಸಿಗುತ್ತದೆ. lakshmidevi ಯ ಆಶೀರ್ವಾದ ಖಂಡಿತವಾಗಿಯೂ ನಿಮ್ಮ ಮೇಲೆ ಇರುತ್ತದೆ. ಕೆಲಸ ಮಾಡುವವರು ಶುಭ ಫಲಿತಾಂಶಗಳನ್ನು ನೋಡುತ್ತಾರೆ. ಇದು ಒಂದು ದಿನದಲ್ಲಿ ಮಾಡಬಹುದಾದ ಕೆಲಸವಲ್ಲ, ಇದನ್ನು ನಂಬಿಕೆಯಿಂದ ಮಾಡಬೇಕು. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಹಳದಿ ಪೆಟ್ಟಿಗೆಯಲ್ಲಿ ಇಟ್ಟ ಈ ಪಾರ್ಸಲ್ನನ್ನು ಎಂದಿಗೂ ಹಾಗೆಯೇ ಇಡಬಾರದು. ಇದಕ್ಕೆ ಒಂದು ಸಮಯವಿದೆ. ಈ ಪಾರ್ಸಲ್ನನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಬದಲಾಯಿಸಬೇಕು. ಅಂದರೆ ನೀವು ಅದನ್ನು ಇಂದು ಇಟ್ಟರೆ ಮತ್ತೆ ಮೂರು ತಿಂಗಳ ನಂತರ ಬುಧವಾರ ಹಳೆಯ ಪಾರ್ಸಲ್ನನ್ನು ಹಳದಿ ಪೆಟ್ಟಿಗೆಯಿಂದ ಹೊರತೆಗೆಯಬೇಕು. ತೆಗೆದ ಪಾರ್ಸಲ್ನನ್ನು ಎಲ್ಲಿಯೂ ಎಸೆಯಬಾರದು. ಅದನ್ನು ತೆರೆದು ಅದರಲ್ಲಿರುವ ವಸ್ತುಗಳನ್ನು ಯಾವುದೇ ಮರದ ಬುಡದಲ್ಲಿ ಎಸೆಯಬಹುದು ಅಥವಾ ಅದನ್ನು ಹರಿಯುವ ನೀರಿನೊಂದಿಗೆ ಬೆರೆಸಬಹುದು. ಅದನ್ನು ತುಳಸಿ ಗಿಡಗಳಿಗೆ ಹಾಕಬಹುದು. ಆದರೆ ಆ ವಸ್ತುಗಳನ್ನು ಯಾರು ತುಳಿಯದ ಸ್ಥಳದಲ್ಲಿ ಇಡಬೇಕು. ಕಾಗದವನ್ನು ತೆಗೆದ ತಕ್ಷಣ ಹೊಸದೊಂದು ಕಾಗದವನ್ನು ತೆಗೆದುಕೊಂಡು ಅದರಲ್ಲಿ ಎರಡು ಏಲಕ್ಕಿ ಕಾಳುಗಳು, ಒಂದು ಪಲಾವ್ ಎಲೆ, ಒಂದು ಬಿರಿಯಾನಿ ಎಲೆ, ಒಂದು ಜಾಯಿಕಾಯಿ, ಎರಡು ಲವಂಗ ಮತ್ತು ಸ್ವಲ್ಪ ಕೇಸರಿಯನ್ನು ಅದರಲ್ಲಿ ಹಾಕಿ ನಾವು ಈಗ ಹೇಳಿದಂತೆ ಹೊಸ ಪ್ಯಾಕೆಟ್ ಅನ್ನು ಕಟ್ಟಿ ಮತ್ತೆ ಅದೇ ರೀತಿ ಆ ಅರಿಶಿನ ಪೆಟ್ಟಿಗೆಯಲ್ಲಿ ಇರಿಸಿ. ನೀವು ಪ್ರತಿ ಮೂರು ತಿಂಗಳಿಗೊಮ್ಮೆ ಅದನ್ನು ಬದಲಾಯಿಸಿದರೆ ಶಕ್ತಿಯು ಹರಿಯುತ್ತಲೇ ಇರುತ್ತದೆ. ಈ ಸಣ್ಣ ಪರಿಹಾರವು ನೋಡಲು ತುಂಬಾ ಸರಳವಾಗಿ ಕಾಣಿಸಬಹುದು, ಆದರೆ ಇದರ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳು ತುಂಬಾ ಪ್ರಬಲವಾಗಿವೆ. ಅರಿಶಿನವು ಸ್ವತಃ ಒಂದು ಪ್ರತಿಜೀವಕವಾದದ್ದು. ಅದು ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುತ್ತದೆ ಮತ್ತು ಆಧ್ಯಾತ್ಮಿಕ ದೋಷಗಳನ್ನು ಸಹ ತೆಗೆದುಹಾಕುತ್ತದೆ. ಅಂತಹ ಅರಿಶಿನಕ್ಕೆ ಮಸಾಲೆಗಳನ್ನು ಸೇರಿಸಿದಾಗ ಅದು ಶಕ್ತಿಯ ಕಿರಣವಾಗುತ್ತದೆ. ಅದಕ್ಕಾಗಿಯೇ ಹಿರಿಯರು ಅಡುಗೆ ಮನೆಯನ್ನು ಆಸ್ಪತ್ರೆ ಮತ್ತು ದೇವಾಲಯ ಎಂದು ಕರೆಯುತ್ತಾರೆ. ನಾವು ಬಳಸುವ ವಸ್ತುಗಳು ನಮ್ಮ ಮಾನಸಿಕ ಸ್ಥಿತಿಯನ್ನು ಬದಲಾಯಿಸುತ್ತವೆ. ಆದ್ದರಿಂದ ಆರ್ಥಿಕ ತೊಂದರೆಗಳಿಂದ ಬಳಲುತ್ತಿರುವವರು ಖಂಡಿತವಾಗಿಯೂ ಒಮ್ಮೆ ಈ ಪ್ರಯೋಗವನ್ನು ಪ್ರಯತ್ನಿಸಬೇಕು. ನಂಬಿಕೆ ಮಾತ್ರ ಮುಖ್ಯ. ನಿಮ್ಮ ಮನಸ್ಸಿನಲ್ಲಿ ಬಲವಾದ ಸಂಕಲ್ಪ ಮಾಡಿ ನನ್ನ ಎಲ್ಲ ಕಷ್ಟಗಳು ಪರಿಹಾರವಾಗಲಿ ಎಂದು ಬೇಡಿಕೊಳ್ಳಿ. ಫ್ರೆಂಡ್ಸ್, ಬುಧವಾರ ರಾತ್ರಿ ಈ ಸಣ್ಣ ಕೆಲಸವನ್ನು ಮಾಡಿ ಮತ್ತು ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ. lakshmidevi ಯ ಆಶೀರ್ವಾದದಿಂದ ನಿಮ್ಮ ಮನೆ ಅಷ್ಟೈಶ್ವರ್ಯದಿಂದ ತುಂಬುತ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಆ ತಾಯಿಯ ಕೃಪೆಯಿಂದ ನಿಮಗೆ ಎಲ್ಲ ಒಳ್ಳೆಯ ವಿಷಯಗಳು ಸಂಭವಿಸುತ್ತವೆ. ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಕೈಗೊಂಡ ಯಾವುದೇ ಕೆಲಸದಲ್ಲಿ ಹೆಚ್ಚಿನ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಬುಧವಾರದಂದು ಗಣಪತಿಗೆ ಸಂಬಂಧಿಸಿದ ಪರಿಹಾರವನ್ನು ಮಾಡಿಕೊಳ್ಳಿ. ಬಿಳಿ ಜಿಲೇಟ್ ಬೇರಿನ ಮೇಲೆ ಕೆತ್ತಿದ ಗಣಪತಿಯ ರೂಪವು ಹೊರಗೆ ಲಭ್ಯವಿದೆ. ಅಂತಹ ಗಣಪತಿಯನ್ನು ತಂದು ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ಇರಿಸಿ ನಾವು ಈಗಷ್ಟೇ ಹೇಳಿದಂತೆ ಪ್ರತಿ ಬುಧವಾರ ಅದನ್ನು ಪೂಜಿಸಿ. ಪ್ರತಿದಿನ ಈ ಬಿಳಿ ಜಿಲೆಟ್ ಗಣಪತಿಯ ಬಳಿ ಕೆಂಪು ಹೂವನ್ನು ಇರಿಸಿ ಮತ್ತು ಹೊರಗೆ ಹೋಗಿ. ಹೀಗೆ ಮಾಡುವುದರಿಂದ ಗಣಪತಿಯ ಅನುಗ್ರಹದಿಂದ ನೀವು ಪ್ರಾರಂಭಿಸಿದ ಕೆಲಸದಲ್ಲಿ ಬರುವ ಅಡೆತಡೆಗಳನ್ನು ನೀವು ಸುಲಭವಾಗಿ ತೆಗೆದುಹಾಕಬಹುದು. ನೀವು ಎಲ್ಲ ಕೆಲಸಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದು. ಅದೇ ರೀತಿ ಮದುವೆಯಲ್ಲಿ ಕಡಿಮೆ ಹೊಂದಾಣಿಕೆ ಇರುವ ಯಾರಾದರೂ ಗಣಪತಿ ದೇವಸ್ಥಾನಕ್ಕೆ ಹೋದಾಗ ದೇವಾಲಯದ ಆವರಣದಲ್ಲಿರುವ ಪ್ರತಿಮೆಯಲ್ಲಿ ತೆಂಗಿನ ಎಣ್ಣೆಯನ್ನು ಸುರಿಯಿರಿ ಮತ್ತು ದೀಪಾರಾಧನೆ ಮಾಡಿ. ಆಗ ಮದುವೆಯಲ್ಲಿ ಉತ್ತಮ ಹೊಂದಾಣಿಕೆ ಸೃಷ್ಟಿಯಾಗುತ್ತದೆ. ಇದರೊಂದಿಗೆ ಗಣಪತಿಯ ವಿಶೇಷ ಅನುಗ್ರಹವೂ ಸಿಗುತ್ತದೆ. ಗಣಪತಿಯ ಷೋಡಶ ನಾಮಗಳಿವೆ. ನೀವು ಒಂದು ಪ್ರಮುಖ ಕಾರ್ಯದ ಮೇಲೆ ಹೊರಗೆ ಹೋಗುವಾಗ ಈ ಷೋಡಶ ನಾಮವನ್ನು ಪಠಿಸಿದರೆ ನೀವು ಗಣೇಶನ ವಿಶೇಷ ಅನುಗ್ರಹದಿಂದ ಪ್ರತಿಯೊಂದು ಕೆಲಸವನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು. ಇದರೊಂದಿಗೆ ಬುಧವಾರದಂದು ತಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚುವವರು ಗಣೇಶನ ಅನುಗ್ರಹದಿಂದ ಅವರ ಮನೆಯಲ್ಲಿ ಅಪಾರ ಸಂಪತ್ತು ಪಡೆಯುತ್ತಾರೆ. ಆದ್ದರಿಂದ ನೀವು ಕೂಡ ಬುಧವಾರದಂದು ಈ ಸಣ್ಣ ಕೆಲಸಗಳನ್ನು ಮಾಡಿ ಅದ್ಭುತವಾದ ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಫ್ರೆಂಡ್ಸ್, ಈ ವಿಡಿಯೋಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.